ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು, ಎಲ್ಲಿ ನಿನಗೆ ಬೆಲೆ ಸಿಗೋದಿಲ್ವೋ ಅಲ್ಲಿ ಮಾತನಾಡಲು ಹೋಗಬೇಡ. ಯಾಕೆಂದರೆ ಬೆಲೆ ಸಿಗದೇ ಇರೋರ ಹತ್ರ ನೀನು ಎಷ್ಟೇ ಮಾತನಾಡಿದರೂ ನಿನಗೆ ಯಾವ ರೀತಿ ಬೆಲೆಯೂ ಕೊಡೋದಿಲ್ಲ. ನಿನಗೆ ನಿನ್ನ ಮೇಲೆ ನಂಬಿಕೆ ಇದೆಯಾ? ನಿನ್ನ ಮೇಲೆ ನಿನಗೆ ಶಕ್ತಿ ಗೊತ್ತು. ನಿನಗೆ ಯಾರೂ ಇಲ್ಲ ಅಂದ್ರೂ ಆ ಭಗವಂತ ಇದ್ದೇ ಇದ್ದಾನೆ ಅನ್ನುವ ಆತ್ಮಸ್ಥೈರ್ಯದಿಂದ ಇಲ್ಲಿವರೆಗೂ ಬಂದಿದ್ದೀಯ. ನೋಡು, ಯಾವ ವ್ಯಕ್ತಿಗೆ ತನ್ನ ಮೇಲೆ ತನಗೆ ನಂಬಿಕೆ ಇದ್ದು ತನ್ನ ಮೇಲೆ ತನಗೆ ಗೌರವ ಇದೆಯೋ ಅವನು ಒಂಟಿಯಾಗಿದ್ರೂ ನಾಲ್ಕು ಆನೆ ಬಲಗಳ ಶಕ್ತಿ ಇದ್ದ ಹಾಗೆ. ಹೌದು ಕಂದ, ಯಾರೂ ಇಲ್ಲ ಅಂದ್ರೂ ನನ್ನ ಜೊತೆಗೆ ಭಗವಂತ ಇದ್ದಾನೆ ಅನ್ನೋದು ಆತ್ಮವಿಶ್ವಾಸದಿಂದ ಹೊರಡ್ತಾ ಇದ್ದೀಯಾ? ಹೋಗಿ ಬಾ, ನಿನ್ನ ಜೊತೆಗೆ ನಾನಿದ್ದೇನೆ. ಆಲದ ಮರದ ರೀತಿಯಲ್ಲಿ ನಾನು ನಿನಗೆ ನೆರಳು ಕೊಡುತ್ತೇನೆ. ನಿನಗೇನು ಸಹಾಯ ಬೇಕು ಅದನ್ನು ನಾನು ಮಾಡೇ ಮಾಡುತ್ತೇನೆ. ಗಿಡದ ಬುಡಕ್ಕೆ ಯಾವ ರೀತಿ ನೀರು ಹಾಕಿದಾಗ ಅದರದ ನೀರಿನ ಅಂಶ ಎಲೆ ಎಲೆಗೂ ಬೇರೆ ಬೇರೆಗೂ ಹೇಗೆ ಅದು ಪಸರಿಸಿ ಹೋಗುತ್ತದೋ ಹಾಗೆ ನಿನ್ನ ಬೆಲೆ ಒಂದಲ್ಲ ಒಂದು ದಿನ ನೀನು ಅಂದುಕೊಂಡ ರೀತಿಯಲ್ಲೇ ಜೀವನ ಮಾಡ್ತಾ ಇದ್ದೀಯಲ್ಲ, ಅದನ್ನು ನೋಡಿ ಪ್ರತಿಯೊಬ್ಬರು ನಿನ್ನನ್ನು ನೋಡಿ ನಿನ್ನ ಹಾಗೆ ಆಗಬೇಕು ಅಂತ ಅರ್ಥ ಮಾಡಿಕೊಂಡು ನಿನ್ನ ಹತ್ರನೇ ನೀರು ಕುಡಿಯಲು ಖಂಡಿತವಾಗ್ಲೂ ಬಂದೇ ಬರುತ್ತಾರೆ. ನಿನ್ನ ಸಲಹೆ ಕೇಳಲು 100ಕ್ಕೆ 100 ನಿನ್ನ ಹತ್ರ ಬಂದೇ ಬರುತ್ತಾರೆ. ಇದು ನಾನು ನಿನಗೆ ಕೊಡುತ್ತಾ ಇರುವ ಮಾತು. ಹೌದು ಕಂದ, ಇಷ್ಟು ವರ್ಷದಲ್ಲಿ ನೀನು ಅವರ ಜೊತೆಗಿದ್ರೂ ನಿನ್ನ ಬೆಲೆ ಏನೆಂಬುದು ಅವರಿಗಿನ್ನೂ ತಿಳಿದಿಲ್ಲ. ಗೊತ್ತಿದೆ, ಆದ್ರೂ ತೋರಿಸಿಕೊಳ್ತಾ ಇಲ್ಲ. ಇರಲಿ ಬಿಡು. ಆದರೆ ವಜ್ರ ಯಾವಾಗಲೂ ವಜ್ರನೇ. ಅದು ಉಂಗುರದಲ್ಲಿ ಹಾಕಿದ್ರೂ ಹೊಳೆಯುತ್ತದೆ, ಸರದಲ್ಲಿ ಹಾಕಿದ್ರೂ ಹೊಳೆಯುತ್ತದೆ, ಹಾಗೆ ನೀರಲ್ಲಿ ಬಿದ್ದರೂ ಹೊಳೆಯುತ್ತದೆ. ಹಾಗೆ ನಿನ್ನ ವ್ಯಕ್ತಿತ್ವ ವಜ್ರದ ಹಾಗೆ ಇದೆ. ಚಿಂತೆ ಮಾಡಬೇಡ, ನಿನ್ನ ಜೊತೆಗೆ ನಾನಿದ್ದೇನೆ. ಯಾರೂ ಇಲ್ಲ ಅಂದ್ರೂ ಅಡ್ಡಿ ಇಲ್ಲ, ನಾನು ನಿನ್ನ ಜೊತೆಗಿದ್ದು ಎಲ್ಲವನ್ನೂ ನಿಭಾಯಿಸುತ್ತೇನೆ ಕಂದ. ಚಿಂತೆ ಮಾಡಬೇಡ, ಕೊರಗಲು ಬೇಡ. ನೀನು ಒಂಟಿಯಾಗಿದ್ದೀಯ ಅಂದ ಮಾತ್ರಕ್ಕೆ ನೀನು ಯಾರ ಜೊತೆಗೂ ಅಥವಾ ಬಲಹೀನ ಅಂತ ತಿಳಿದುಕೊಳ್ಳಬೇಡ. ನಿನ್ನ ಜೊತೆಗೆ ಆತ್ಮಬಲದಿಂದ ನಾನು ಶಾಶ್ವತವಾಗಿ ನಿನ್ನ ಹತ್ರನೇ ಇದ್ದೇನೆ. ಹೆದರಬೇಡ ಕಂದ. ಮುಂಬರುವ ದಿನಗಳಲ್ಲಿ ನಿನಗೊಂದು ಅದ್ಭುತವಾದ ಒಬ್ಬ ವ್ಯಕ್ತಿ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತಾರೆ. ಅದು ನನ್ನ ಆಶೀರ್ವಾದದಿಂದಲೇ. ಚಿಂತೆ ಮಾಡಬೇಡ. ಹಾಗೆಯೇ ಮನೆಯಲ್ಲಿ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದೇನೆ ಬಾಬಾ, ಆದರೆ ನಾನು ಮಾಡುವಂಥ ಅಡಿಗೆ ಯಾಕೋ ನನಗೆ ಹಿಡಿಸ್ತಾ ಇಲ್ಲ. ಖಂಡಿತವಾಗ್ಲೂ ನನಗೆ ಹಿಡಿಸ್ತದೆ ಕಂದ. ನೀನು ಮನಸಾರೆ ಮಾಡು. ಮಾಡುವಂಥ ಅಡಿಗೆಯಲ್ಲಿ ನನ್ನ ಹೆಸರು ಹೇಳಿಕೊಂಡು ಮಾಡು, ಅಥವಾ ನಿನಗೆ ಗೊತ್ತಿರುವ ನಾಮಾವಳಿಗಳು ಹೇಳಿಕೊಂತ ಮಾಡು. ಅನ್ನಪೂರ್ಣೇಶ್ವರಿ ಸದಾ ಅವಕಾಶ ನಿನಗೆ ಅಷ್ಟೊಂದು ಆಶೀರ್ವಾದ ಸಿಕ್ಕೇ ಸಿಗುತ್ತೆ. ಬೇಕಾದರೆ ಪ್ರಯತ್ನ ಮಾಡಿ ನೋಡು.
ನಾಳೆ ನೀನು ಅಡುಗೆ ಮಾಡುವಾಗ ಮತ್ತು ಕೇವಲ ಒಂದು ಟೀ ಆದರೂ ಮಾಡುವಾಗ ನನ್ನ ಹೆಸರು ಹೇಳ್ಕೊ, ಅಥವಾ ನಿನಗೆ ಇಷ್ಟವಾದ ದೇವರ ಹೆಸರು, ತಂದೆ ಇದು ನಿನಗೆ ನೈವೇದ್ಯ ಸಮರ್ಪಣೆ ಅಂತ ಪ್ರತಿಯೊಂದು ಒಂದು ಚಹಾ ಮಾಡಲಿ, ಒಂದು ನೀರನ್ನೇ ಕಾಸಲಿ ಮಾಡುತ್ತಾ ಬಾ, ಅದ್ಭುತವಾಗಿ ಹೊರಗಡೆ ಬರುತ್ತದೆ. ಹೌದು ಕಂದ, ಇದು ಸಾಧ್ಯ. ಯಾಕೆಂದರೆ ಸಾಧ್ಯ ಇಲ್ಲದ್ದು ಯಾವುದೂ ಇಲ್ಲ, ಅಸಾಧ್ಯವಾಗೋದು ಯಾವುದೂ ಇಲ್ಲ. ಇಲ್ಲಿವರೆಗೂ ನೀನು ಎಷ್ಟೆಲ್ಲ ಸಮಸ್ಯೆ ಬಂದ್ರೂ ಒಳ್ಳೆ ಚಿಲುಮೆ ರೀತಿಯಲ್ಲಿ ಪುಟಿದೆದ್ದಿದ್ದೀಯ. ಎಂತಿಂಥ ದೊಡ್ಡ ದೊಡ್ಡ ಸಮಸ್ಯೆ ಬಂದ್ರೂ ನಿನ್ನನ್ನು ನೆಲಕ್ಕೆ ಹೊಡೆದ್ರು ನೀನು ಪುಟಿದೆದ್ದಿದ್ದೀಯ. ಯಾವ ಶಕ್ತಿಯಿಂದ? ನೀನು ನನಗೆ ಪೂಜೆ ಮಾಡುವ ಶಕ್ತಿಯಿಂದ. ತುಂಬ ಜನ ಕಷ್ಟ ಕೊಟ್ಟರು, ತುಂಬ ಜನ ಅವಹೇಳನ ಮಾಡಿದರು ನಿನಗೆ. ಗಂಡನಿಂದ ದೂರ ಆದೆ, ಸಮಾಜದಿಂದ ದೂರ ಆದೆ, ಆದರೆ ತಂದೆ ತಾಯಿಯಿಂದ ಮಾತ್ರ ದೂರ ಆಗಿಲ್ಲ. ಯಾಕೆಂದರೆ ಅವರೇ ನಿನ್ನ ಪಾಲಿಗೆ ದೇವರು. ಅವರಿಂದಲೇ ಎಲ್ಲವನ್ನು ಪಡೆದುಕೊಂಡೆ, ಮರಳಿ ಎಲ್ಲವನ್ನು ಪಡೆದುಕೊಂಡೆ. ಇವತ್ತು ಮರಳಿ ನಿನಗೆ ಹೆಮ್ಮೆ ಅನ್ನೋ ರೀತಿಯಲ್ಲಿ ತಂದೆ ತಾಯಿ ನನ್ನ ಮಕ್ಕಳು ಎಂದು ಎಷ್ಟೇ ಸಮಸ್ಯೆ ಬಂದ್ರೂ ಅದನ್ನು ಮೆಟ್ಟಿ ಮೆಟ್ಟಿಲುಗಳಾಗಿ ಮಾಡಿಕೊಂಡು ಇವತ್ತು ತಮ್ಮ ಜೀವನ ನಿಂತಿದ್ದಾರೆ ಅಂತ ಹೆಮ್ಮೆಯಿಂದ ಹೇಳುತ್ತಾ ಇದ್ದಾರೆ. ಸಾಕಲ್ವಾ ಈ ಸಾಧನೆ? ಇವತ್ತು ನೀನಿದ್ದಂಥ ಚಿಕ್ಕವರಿದ್ದಾಗಲಿಂದ ನೋಡಿಕೊಂಡು ಬಂದಂಥ ಜನ, ಇವತ್ತಿನವರೆಗೆ ನೋಡಿ ಬಂದಂಥ ಜನ ಕಂಪೇರ್ ಮಾಡ್ತಾ ಇವರು ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಎದ್ದು ಎದ್ದು ನಿಂತಿದ್ದಾರೆ ಅಂದಾಗ ಸಾಕು, ಜೀವನ ಸಾರ್ಥಕವಾಯಿತು. ಹಾಗೆ ಸಾರ್ಥಕವಾದ ಜೀವನ ಮಾಡ್ತಾ ಇದ್ದೀಯಾ. ಹಿಂದೆ ತಿರುಗಿ ನೋಡುವಂಥ ಅವಕಾಶವೇ ಇಲ್ಲ ಕಂದ, ನೀನು ಮುಂದಕ್ಕೆ ಹೋಗೇ ಹೋಗುತ್ತೀಯ. ಹಾಗೆ ಮತ್ತೊಂದು ವಿಷಯ, ಇನ್ನು ಮೂರೇ ಮೂರು ದಿನದಲ್ಲಿ ಒಂದು ಅದ್ಭುತವಾದ ಸುದ್ದಿ ಇದೆ, ಇವತ್ತು ಕೂಡ ಇದೆ. ತುಂಬ ಖುಷಿಯಿಂದ ಇರು, ಜೀವನವನ್ನು ಅನುಭವಿಸು ಕಂದ, ಖುಷಿಯಿಂದ ಇರು.